ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲರೂ ನೋಡು, ಇವಾಗ ಇರೋ ಯೂತ್ ನೋಡಿ ತಿಳ್ಕೊಬೇಕು ಏನು ಪ್ರಾಬ್ಲಮ್ ನಡೀತಾ ಇದೆ. ಒಳ್ಳೆ ಇದು ಮಾಡಿದ್ದಾರೆ. ಸ್ವಲ್ಪ ಸ್ಲೋ ಹೋದ್ರೂ ಮೆಸೇಜ್ ಒಳ್ಳೆ ಗುಡ್ ಮೆಸೇಜ್.
ಟಕಿಲ ಕಿಕ್ಕಿತ್ತ ಸರ್?
ಕಿಕ್ಕಾಗಿ ಹಾಳಾಗ್ತಾ ಇರೋದನ್ನ ಬದಲಾಯಿಸೋಕು ಒಂದು ಪ್ರಯತ್ನ ಪಟ್ಟಿದ್ದಾರೆ.
ಹೇಗನ್ನಿಸ್ತು?
ಚೆನ್ನಾಗಿದೆ.
ಇವತ್ತಿನ ಕಾಲಕ್ಕೆ ಯುವಕರು ಹೇಗಿರಬೇಕು ಅಂತ ಚೆನ್ನಾಗಿ ತೋರಿಸಿದ್ದಾರೆ. Very good.
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿರ್ಬೇಕು.
ಬನ್ನಿ ಬನ್ನಿ.
ಇವತ್ತು ನಮ್ಮ ಟಕಿಲ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಎಲ್ಲರೂ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡ್ಬೇಕು. ಹೊಸ ಹೊಸ ಕಲಾವಿದರು ಬೆಳಿಬೇಕು. ಕನ್ನಡ ಸಿನಿಮಾ ರಂಗ ಉಳಿಬೇಕು. ಜೈ ರಂಗಯ್ಯ.
ಟಕಿಲ ಕಿಕ್ ಕೊಡ್ತಾ ಸರ್?
ಅಬ್ಬ ಅಬ್ಬ, ನಮ್ಮ ಹೀರೋಯಿನ್ ಮಾಡಿದಾರಣ, ಹಾಟ್ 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 ಆಗಿ ಮಾಡಿದಾರಣ. ಸಿನಿಮಾ ಸೂಪರ್ ಆಗಿದೆ. ಟಕಿಲ ಅಂತಂದ್ರೆ ಒಳಗ್ ಹೋದ್ರೆ ನಿಮಗೆ ಫುಲ್ ಹೀಟ್ ಆಗ್ಬಿಡುತ್ತಣ್ಣ. ಸಖತ್ತಾಗಿ ನಮ್ಮ ಹೀರೋಯಿನ್ ಆಟ ಆಟ ಮಾಡಿದ್ರಣ್ಣ. ಸಿನಿಮಾ ಸೂಪರ್ ಆಗಿದೆ. ಮತ್ತೊಮ್ಮೆ ಸಿನಿಮಾ ಎಲ್ಲರೂ ನೋಡ್ಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾ ಕೇಳ್ಕೊಂತೀನಿ. ಜೈ ರಂಗಯ್ಯ.
ಸರ್, ಸಿನಿಮಾ ಹೇಗನ್ನಿಸ್ತು?
ಈ ಕಾಲಕ್ಕೆ ಏನು ಬೇಕು ಅದು ನಮ್ಮ ಪ್ರವೀಣ್ ಅವರು ತಗೊಂಡಿದ್ದಾರೆ. ತಪ್ಪು ಮಾಡೋದು ಸಹಜ, ಆದರೆ ತಪ್ಪು ಮಾಡಬಾರದು. ತಪ್ಪು ಮಾಡಿದ್ರೆ ಶಿಕ್ಷೆ ಆಗತ್ತೆ ಅನ್ನೋದು ಒಂದು ಮೋರಲ್ ಕೊಟ್ಟಿದ್ದಾರೆ. ಕಾನೂನು ಹೇಳೋದು ಬೇರೆ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಬೇರೆ. ನಾವು ಒಬ್ಬ ಹೆಂಡತಿಯಾಗಿ ಕಥೆ ನಾನು ಫುಲ್ ಹೇಳಂಗಿಲ್ಲ. ಅವ್ರು ತಪ್ಪು ಮಾಡಿದಾಳೆ, ರಿಲೀಸ್ ಹಾಕೋ ಅವಕಾಶ ಇಲ್ಲ, ಯಾಕಂದರೆ ತಪ್ಪು ಮಾಡಬಾರ್ದು ಅನ್ನೋದನ್ನ ಪ್ರವೀಣ್ ನಾಯ್ಕ್ ಅವರ ಉದ್ದೇಶ. ಗುಡ್ ಎಮೋಷನ್. ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಮ್ಮ ಅವ್ರು ಹೇಳಿದ ಥರ ಹೀರೋಯಿನ್ ತುಂಬ ಬೋಲ್ಡಾಗಿ ಮಾಡಿದ್ದಾರೆ. ಎಲ್ಲ ಕ್ಯಾರೆಕ್ಟರ್ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ.
ಸರ್, ಫ್ಯಾಮಿಲಿ ಬಂದು ನೋಡ್ಬೋದಾ ಸಿನಿಮಾ ಹೇಗಿದೆ?
ನಮ್ಮ ಇಷ್ಟ ಅದು. ಈ ಕಾಲದಲ್ಲಿ ಎಲ್ಲ ನೋಡ್ತಾ ಇದ್ದಾರೆ ಇವಾಗ. ಈಗ ಮೊಬೈಲ್ನಲ್ಲಿ ಎಲ್ಲ ಇದೆ, ಅದರಿಂದ ಇದು ನೋಡಬಾರ್ದಂತ ಏನಿಲ್ಲ. ಒಂದು ಮೋರಲ್ ಇದೆ, ಅದರಿಂದ ಎಲ್ಲರೂ ನೋಡ್ಬೋದು. ಬಟ್ is ಒಂದು full masala picture. Everybody will enjoy. God bless you. Best of luck to Takila. God bless. Okay.
ನಿಮಗೆ ಹೇಗೆ ಅನ್ನಿಸ್ತು?
Takila ಸಿನಿಮಾ ಈಗಿನ ಜನ್ರೇಷನು ಯುವಕರಿಗೆ ಎಲ್ಲ ನೋಡುವಂಥ ಸಿನಿಮಾ. ತುಂಬ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ಸರ್ ಒಬ್ಬರು ತೊಗೊಂಡೋಗಿದ್ದಾರೆ. ನೋಡಬೇಕು, ಯಾಕೆಂದರೆ ಹಿರಿಯರು ಗಿರಿಯರು ಅಂತ ಬರೋಲ್ಲ. ಇಲ್ಲಿ ಒಂದು ಮೆಸೇಜ್ ಇದೆ. ತಪ್ಪು ಮಾಡಿದ್ರೆ ಯಾವತ್ತೂ ಪಶ್ಚಾತ್ತಾಪ ಪಡಲೇಬೇಕು, ಇವತ್ತಲ್ಲ ನಾಳೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದರಲ್ಲಿ ಹೀರೋ ಧರ್ಮಕೀರ್ತಿ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಫಸ್ಟ್ ಹಾಫು ಒಂದು ಫನ್ನಿಯಾಗಿದೆ, ಸೆಕೆಂಡ್ ಹಾಫ್ ಒಂದು ಕ್ಯೂರಿಯಾಸಿಟಿ ಕ್ರೈಮ್ ಥರ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿದೆ. ಮುಂದೆ ಏನಾಗುತ್ತೆ ಅನ್ನೋದು ಕ್ಯೂರಿಯಾಸಿಟಿ ಸಿಗುತ್ತೆ. ಈ ಸಿನಿಮಾ ಎಲ್ಲರೂ ನೋಡಬೇಕು ಅಂತೇನಿಲ್ಲ, ಅವರ ಇಷ್ಟಪಟ್ಟು ನೋಡ್ಬೋಂಥದ್ದು. ಒಳ್ಳೆ ಮೆಸೇಜ್ ಇದೆ. ತಪ್ಪು ಮಾಡಿದರೆ ಅನುಭವ ಕೆಟ್ಟದ್ದು ಪಶ್ಚಾತ್ತಾಪ ಪಟ್ಟೇ ಪಡ್ತಾರೆ. ಈ ಸಿನಿಮಾಕ್ಕೆ ಆಲ್ the best ಹೇಳ್ಬೋದು. ಆ ಸಿನಿಮಾ ನೋಡ್ಬೋದು ಸರ್. ಹೌದು.
ಸರ್, ಹೇಗೆ?
ಸರ್, ಸಿನಿಮಾ ತುಂಬ ಚೆನ್ನಾಗಿ ಮೂಡ್ಬಂದಿದೆ. ತಪ್ಪು ಮಾಡಿದವ್ರ ಶಿಕ್ಷೆ ಇವತ್ತಲ್ಲ ನಾಳೆ ಅನ್ನೋದು ಕನ್ಫರ್ಮ್ ಆಗಿದೆ. ಅಂದರೆ ಯಾವುದೇ ಕಾರಣಕ್ಕೂ ಮನುಷ್ಯ ಏನೇ ಮಾಡಬೇಕಾದ್ರೂ ಕೂಡ ಸ್ವಲ್ಪ ತಿಳಿದು ಮಾಡಬೇಕು ಅನ್ನೋದನ್ನು ಈ ಸಿನಿಮಾ ನೋಡಿ ಕಲ್ತ್ಕೋಬೇಕು. ತುಂಬ ಚೆನ್ನಾಗಿದೆ. Best of luck. Okay.
Sir, Takila cinema ಒಂದು ಕನ್ನಡಿಗರಿಗೆ ಕಿಕ್ ಕೊಡ್ತಿದೆ ಅನ್ನೋದ್ರೊಳಗೆ ಯಾವುದೇ ಅನುಮಾನ ಇಲ್ಲ. ಮತ್ತು ನಮ್ಮ Dharma Keerthyraj ಸರ್ ತುಂಬ ಅವ್ರ ತಂದೆನ ನೆನಪಿಸುವಂಥ ಒಂದು ಕೆಲಸ ಈ ಸಿನಿಮಾದಲ್ಲಿ ನಡೆದಿದೆ. ಅವರು ಮಂದಾಕಿನಿ ನೀ ನನ್ನಾಕಿನಿ ಆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದರು. ಆ ಆ ಒಂದು ಇದನ್ನು ಈ ಸಿನಿಮಾದಲ್ಲಿ Dharma Keerthyraj ಅವರು ನೆನೆಸ್ತಾರೆ. ಮತ್ತು ನಮ್ಮ director sir Praveen Naik sir ಅವರು ಒಂದು ಝೆಡ್ ಸಿನಿಮಾ ಆದ ನಂತರ ಒಂದು ಒಳ್ಳೆ ಸಿನಿಮಾ ಕೊಟ್ಟವ್ರೆ ಅಂತಂದರೆ ಕನ್ನಡಿಗರಿಗೆ ಒಂದು ಹೆಮ್ಮೆ ಇದು. ಕನ್ನಡಿಗರು ಬಂದು ನೋಡಬೇಕು, ಥಿಯೇಟ್ರಿಗೆ ಬಂದು ನೋಡಿ ನಿರ್ಮಾಪಕರನ್ನ ಮತ್ತು ನಿರ್ದೇಶಕರನ್ನ ಆಶೀರ್ವದಿಸ್ಬೇಕಂತ ಕೇಳ್ಕೊತೀನಿ.
Okay, next.